ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇಲ್ಲಿ ಅಂಬಿಗರ ಚೌಡಯ್ಯನ ಒಂದು ವಚನ ನೋಡ್ಬೋದು. ಬಡತನಕ್ಕೆ ಎಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡರ ಚಿಂತೆ, ಹೆಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇಂತಪ್ಪ ಹಲವು ಚಿಂತೆಗಳಿದ್ದವರ ಕಂಡೇನು, ಶಿವಚಿಂತೆಯಲ್ಲಿದ್ದವರನ್ನು ಒಬ್ಬರನ್ನು ಕಾಣೆನು ಎಂದಾತ ನಮ್ಮ ಅಂಬಿಗರ ಚೌಡಯ್ಯ. ನೋಡಿ, ಈ ವಚನದ ಅರ್ಥವನ್ನು ನೋಡಿದಾಗ, ಒಟ್ಟಿನಲ್ಲಿ ಅರ್ಥ ನೋಡಿದಾಗ ಮಾನವನಿಗೆ ಚಿಂತೆ ಅನ್ನುವಂಥದ್ದು ಪ್ರತಿಯೊಂದು ಸಮಯದಲ್ಲಿ ಇದ್ದೇ ಇರುತ್ತೆ ಅನ್ನುವಂಥದ್ದು ಈ ವಚನದ ಮೂಲಕ ಅಂಬಿಗರ ಚೌಡಯ್ಯನವರು ಹನ್ನೆರಡನೇ ಶತಮಾನದಲ್ಲಿ ಹೇಳಿದ್ದಾರೆ. ನೋಡಿ, ಬಡತನಕ್ಕೆ ಏನು ಬೇಕು? ಬಡವರಿಗೆ ಏನು ಬೇಕು? ಊಟ ಮಾಡೋಕ್ಕೆ ಅನ್ನ ಬೇಕು. ಆ ಅನ್ನ ಸಿಗ್ತು ಅಂದರೆ ಏನು ಮಾಡ್ತಾರೆ ಮುಂದೆ? ಊಟ ಸಿಕ್ತು ಅಂದರೆ ಹೌದಪ್ಪ ನಂಗೆ ಊಟ ಸಿಕ್ತು, ಈಗ ಬಟ್ಟೆ ಬೇಕಲ್ವಾ ಅಂತ ಉಡುವ ಚಿಂತೆ ಮಾಡ್ತಾರೆ. ಊಟ ಬೇಕಾಗಿತ್ತು, ಊಟ ಸಿಕ್ತು, ಜೊತೆಗೆ ಈಗ ಏನು ಬೇಕು? ಬಟ್ಟೆ ಬೇಕು, ಉಡುವ ಉಡುವ ಚಿಂತೆ. ಉಡಲಾದರೆ ಇಡುವ ಚಿಂತೆ. ಈಗ ಊಟನೂ ಸಿಕ್ತು, ಜೊತೆಗೆ ಬಟ್ಟೆನೂ ಸಿಕ್ತು, ಈಗೇನು ಮತ್ತೆ ಆಸೆ ಬಯಸ್ತಾರೆ, ಏನಾದರೂ ಇಡಲಿಕ್ಕೆ ಅಂದರೆ ದುಡ್ಡು ಸಂಗ್ರಹ ಮಾಡೋಕ್ಕೆ ಬೇಕು ಏನಾದರೂ ಅಂತೇಳಿ ಚಿಂತೆ ಮಾಡ್ತಾರೆ. ಇಡಲಾದರೆ ಅಂದರೆ ಇಡ್ಲಕ್ಕೂ ಸಿಕ್ತು ಅಂದ್ರೂ ಕೂಡ ಏನು ಮಾಡ್ತಾರೆ ಮತ್ತೆ ಮತ್ತೆ ಯಾವ ಚಿಂತೆ ಆಗುತ್ತೆ? ಹೆಂಡರ ಚಿಂತೆ. ಅಂದರೆ ಎಲ್ಲ ಇದೆ, ಇವಾಗ ಊಟ ಸಿಕ್ತು, ಬಟ್ಟೆ ಸಿಕ್ತು, ಹಣನೂ ಸಿಕ್ತು, ಈಗೇನು ಬೇಕು? ಹೆಂಡರು ಸಿಕ್ತು ಬೇಕು. ಜೊತೆಗೆ ಹೆಂಡರು ಸಿಕ್ಕರೆ ಕೂಡ ಮತ್ತೆ ಯಾವ ಚಿಂತೆ ಇರುತ್ತೆ? ಮಕ್ಕಳ ಚಿಂತೆ. ಮಕ್ಕಳು ಬೇಕು. ಮಕ್ಕಳ ಆದ ನಂತರ ಏನು ಯಾವ ಚಿಂತೆ ಬದುಕು ಆಗುತ್ತೆ? ಬದುಕಿನ ಚಿಂತೆ. ನೋಡಿ, ಮೊದಲನೇದು ಊಟ ಮಾಡೋಕೆ ಬೇಕಾಗಿತ್ತು, ನಂತರ ಊಟ ಸಿಕ್ತು, ಬಟ್ಟೆ ಸಿಕ್ತು, ಇಡ್ಲಕ್ಕೆ ಹಣ ಸಿಕ್ತು, ಹೆಂಡರು ಸಿಕ್ಕರು, ಮಕ್ಕಳು ಆದರು, ಆದ್ರೂ ಕೂಡ ಚಿಂತೆ ಕಡಿಮೆ ಆಗಿಲ್ಲ. ಮತ್ತೆ ಯಾವ ಚಿಂತೆ ಬಂತು? ಬದುಕಿನ ಚಿಂತೆ. ನೋಡಿ, ಒಟ್ಟಿನಲ್ಲಿ ಬದುಕು ಆದ್ರೂ ಕೂಡ ಏನಾಗುತ್ತೆ? ಕೇಡಿನ ಚಿಂತೆ. ಕೇಡಂದರೆ ಆರೋಗ್ಯ ಚಿಂತೆ. ಎಲ್ಲ ಸಿಕ್ತು, ಕೊನೆಗೆ ಆರೋಗ್ಯ ಕೆಡ್ತಾ ಇದೆ, ಏನು ಮಾಡಬೇಕು ಅನ್ನೋಂಥ ಒಂದು ಚಿಂತೆ ಇರುತ್ತೆ. ಒಂದು ವೇಳೆ ಆರೋಗ್ಯನೂ ಓಕೆ ಆಯಿತು, ಈಗ ಏನು ಚಿಂತೆ ಇರುತ್ತೆ? ಕೊನೆಗೆ ಮರಣದ ಚಿಂತೆ. ಈ ಮರಣ ಚಿಂತೆಯನ್ನು ಮಾನವನಿಗೆ ಕಾಡ್ತಾ ಇದೆ. ಅಂಬಿಗ ಚೌಡಯ್ಯನವರು ಏನು ಹೇಳಕ್ಕೆ ಇಷ್ಟಪಡ್ತಾರಪ್ಪ ಅಂದರೆ, ಪ್ರತಿಯೊಬ್ಬರಿಗೂ ಹಲವಾರು ಚಿಂತೆಗಳಿವೆ, ಇಂಥ ಹಲವಾರು ಚಿಂತೆಗಳಿವೆ. ಈ ಚಿಂತೆಗಳಲ್ಲಿ ಒಬ್ಬರ ಒಬ್ಬರಾದರೂ ಶಿವನ ಚಿಂತೆ, ಶಿವನ ಧ್ಯಾನ ಮಾಡುವವರು ನಾನು ಒಬ್ಬರನ್ನು ಕಾಣೆ ಎಂದು ಯಾರು ಹೇಳ್ತಾ ಇದ್ದಾರೆ? ಅಂಬಿಗರ ಚೌಡಯ್ಯನವರು ಇಲ್ಲಿ ಹೇಳಕ್ಕೆ ಇಷ್ಟಪಡ್ತಿದ್ದಾರೆ. ಅಂದರೆ ಏನು ಅಂದರೆ, ಅಂಬಿಗರ ಚೌಡಯ್ಯನವರು ಹೇಳಕ್ಕೆ ಏನು ಬಯಸ್ತಾ ಇದ್ದಾರೆ ಅಂತಂದರೆ, ಒಟ್ಟಿನಲ್ಲಿ ಮಾನವನ ಜೀವನ ತನ್ನ ಜೀವನದ ಸಾರ್ಥಕತೆಯನ್ನು ಬಯಸೋಕೆ ಚಿಂತೆ ಪಡ್ತಾನೆ. ಅದು ಬಿಟ್ಟು ಬೇರೆ ಅಂದರೆ ಶಿವ ಧ್ಯಾನ ಮಾಡೋದಾಗಲಿ, ಬೇರೆಯವರ ಸಹಾಯ ಮಾಡೋದಾಗಲಿ, ಕಷ್ಟ ನಷ್ಟಗಳನ್ನು ಕೇಳೋದಾಗಲಿ ಅವನ ಜೀವನದಲ್ಲಿ ಅಳವಡಿಸಿಕೊಳ್ಳುವುದಿಲ್ಲ. ಬರೀ ಕೇವಲ ತನ್ನ ಸಾಂಸಾರಿಕ ಚಿಂತೆಯಲ್ಲೇ ತೊಡಗಿರ್ತಾನೆ, ಶಿವಚಿಂತನೆಯಲ್ಲಿ ತೊಡಗಿರೋದಿಲ್ಲ ಅನ್ನುವಂಥದ್ದು ಈ ಮಾತಿನಕ ಹೇಳಬಹುದು. ಇಂದು ಅಂಬಿಗರ ಚೌಡಯ್ಯನವರ ಜಯಂತಿ. ತಮ್ಮೆಲ್ಲರಿಗೂ ಶುಭಾಶಯಗಳು. ಓಂ ಶ್ರೀ ಗುರು ಬಸವಲಿಂಗ.